ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಸ್ವಾಗತ. ಇವತ್ತು ನಾವು ಶ್ರೀ ಪರಶುರಾಮರ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಭಾರತೀಯ ಪುರಾಣ ಮತ್ತು ಧರ್ಮದಲ್ಲಿ ವಿಷ್ಣುವಿಗೆ ಅವಿಭಾಜ್ಯ ಸ್ಥಾನವಿದೆ. ವಿಷ್ಣು ತನ್ನ ಹಲವು ಅವತಾರಗಳಿಗೆ ಹೆಸರುವಾಸಿಯಾಗಿದ್ದಾರೆ. ವಿಷ್ಣುವಿನ ಆರನೇ ಅವತಾರವೇ ಪರಶುರಾಮ. ಪರಶುರಾಮನ ಕಥೆ ತ್ರೇತಾಯುಗಕ್ಕೆ ಸೇರಿದೆ. ಪರಶುರಾಮ ಎಂಬ ಪದದ ಅರ್ಥ ಕೊಡಲಿಯನ್ನು ಹೊಂದಿರುವ ಭಗವಾನ್ ರಾಮ. ಪರಶುರಾಮರು ಜಮದಗ್ನಿ ಮತ್ತು ರೇಣುಕಾ ದಂಪತಿಗಳ ಮಗ. ಪರಶುರಾಮರು ಭೀಕರ ಪರಿಹಾರವನ್ನು ಕೈಗೊಂಡ ನಂತರ ಶಿವನಿಂದ ಕೊಡಲಿಯನ್ನು ಪಡೆಯುತ್ತಾರೆ. ಶಿವನು ತನ್ನ ಯುದ್ಧ ವಿಧಾನಗಳನ್ನು ಮತ್ತು ಇತರ ಕೌಶಲ್ಯಗಳನ್ನು ಸಹ ಕಲಿಸುತ್ತಾರೆ. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಪರಶುರಾಮರು ಇತರ ಬ್ರಾಹ್ಮಣರಿಗಿಂತ ಭಿನ್ನರಾಗಿರ್ತಾರೆ. ಬದಲಾಗಿ ಪರಶುರಾಮರು ಕ್ಷತ್ರಿಯ ಲಕ್ಷಣಗಳನ್ನು ಹೊಂದಿದ್ದರು. ಅವರ ಆಕ್ರಮಣಶೀಲತೆ, ಯುದ್ಧ ಮತ್ತು ಶೌರ್ಯ ಸೇರಿದಂತೆ ಹಲವಾರು ಕ್ಷತ್ರಿಯ ಗುಣಲಕ್ಷಣಗಳನ್ನು ಹೊಂದಿದ್ದರು. ಆದ್ದರಿಂದ ಅವರು ಎರಡು ಕುಲದ ಕೌಶಲ್ಯಗಳನ್ನು ಹೊಂದಿದ್ದರಿಂದ ಅವರನ್ನು ಬ್ರಹ್ಮ ಕ್ಷತ್ರಿಯ ಎಂದು ಕೂಡ ಕರೆಯಲಾಗುತ್ತದೆ. ಪರಶುರಾಮರಿಗೆ ಒಂದು ಸಂಬಂಧಿಸಿದ ಕಥೆ ಎಂದರೆ, ಒಮ್ಮೆ ರಾಜ ಕಾರ್ತವೀರ್ಯ ಸಹಸ್ರಾರ್ಜುನ ಮತ್ತು ಅವನ ಸೈನ್ಯವು ಪರಶುರಾಮನ ತಂದೆಯ ಮಾಂತ್ರಿಕ ಹಸುವಾದ ಕಾಮಧೇನುವನ್ನು ಬಲವಂತವಾಗಿ ತೆಗೆದುಕೊಂಡು ಹೋಗಲು ಪ್ರಯತ್ನಿಸುತ್ತಾನೆ. ಕೋಪ ಮತ್ತು ಸೇಡಿನಿಂದ ಅವನು ಇಡೀ ಸೈನ್ಯ ಮತ್ತು ರಾಜ ಕಾರ್ತವೀರ್ಯನನ್ನು ಪರಶುರಾಮರು ಕೊಲ್ಲುತ್ತಾರೆ. ಅವರ ತಂದೆಯ ಸಾವಿಗೆ ಪ್ರತೀಕಾರವಾಗಿ ರಾಜನ ಮಗ ಪರಶುರಾಮನ ಅನುಪಸ್ಥಿತಿಯಲ್ಲಿ ಜಮದಗ್ನಿಯನ್ನು ಕೊಲ್ಲುತ್ತಾನೆ. ಅವರ ಕೃತ್ಯದಿಂದ ಕೋಪಗೊಂಡ ಮತ್ತು ನೊಂದ ಪರಶುರಾಮರು ರಾಜನ ಎಲ್ಲ ಪುತ್ರರನ್ನು ಮತ್ತು ಭೂಮಿಯ ಮೇಲಿನ ಭ್ರಷ್ಟ ಹೇಯ ರಾಜರನ್ನು ಮತ್ತು ಅವರಿಗೆ ಸಹಾಯಕರಾದ ಯೋಧರನ್ನು ಕೊಲ್ಲಲು ಮುಂದಾಗುತ್ತಾರೆ. ಪರಶುರಾಮರು ಅಶ್ವಮೇಧ ಯಾಗವನ್ನು ನಡೆಸಿದ್ದು ಮತ್ತು ಆಚರಣೆಯನ್ನು ನಡೆಸುವ ಪುರೋಹಿತರಿಗೆ ತನ್ನ ಸಂಪೂರ್ಣ ಆಸ್ತಿಯನ್ನು ನೀಡುತ್ತಾರೆ. ಕೋಕಣ ಮತ್ತು ಮಲಬಾರ ಭೂಮಿಯನ್ನು ಅಪ್ಪಳಿಸಿದ ಸಾಗರವನ್ನು ಹಿಮ್ಮೆಟ್ಟಿಸಲು ಹೋರಾಡಿದ ಪರಶುರಾಮನನ್ನು ಅಮರ ಎಂದು ಕರೆಯಲಾಗುತ್ತದೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನಡುವಿನ ಪ್ರದೇಶವನ್ನು ಪರಶುರಾಮ ಕ್ಷೇತ್ರ ಎಂದು ಕೂಡ ಕರೆಯಲಾಗುತ್ತದೆ. ಜಾನಪದ ಪ್ರಕಾರ ಪರಶುರಾಮರು ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ನೀಡುತ್ತಾರೆ. ವಿಷ್ಣುವಿನ ಆರನೇ ಅವತಾರವಾದ ಮುಖ್ಯ ಧ್ಯೇಯವೆಂದರೆ ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಿದ ಪಾಪಿ ಮತ್ತು ಅಧರ್ಮಿ ರಾಜನನ್ನು ಹತ್ಯೆ ಮಾಡುವ ಮೂಲಕ ಭೂಮಿಯ ಹೊರೆಯನ್ನು ಮುಕ್ತಗೊಳಿಸುವುದು ಎಂದು ನಂಬಲಾಗಿದೆ. ಕಲ್ಕಿ ಪುರಾಣದಲ್ಲಿ ಉಲ್ಲೇಖಿಸಲಾದ ಇನ್ನೊಂದು ಕಥೆಯ ಪ್ರಕಾರ ಪರಶುರಾಮರು ಇನ್ನೂ ಭೂಮಿಯ ಮೇಲೆ ಜೀವಿಸುತ್ತಿದ್ದಾರೆ. ಪರಶುರಾಮರು ವಿಷ್ಣುವಿನ ಕೊನೆಯ ಅವತಾರವಾಗಲಿರುವ ಶ್ರೀ ಕಲ್ಕಿಯ ಸಮರ ಗುರುಗಳಾಗುತ್ತಾರೆ. ಶಿವನನ್ನು ಮೆಚ್ಚಿಸಲು ದೀರ್ಘವಾದ ಸಂಸ್ಕಾರವನ್ನು ಮಾಡಲು ಅವರು ಕಲ್ಕಿಗೆ ಸೂಚಿಸುತ್ತಾರೆ. ಸಂತೋಷಗೊಂಡ ಶಿವನು ಕಲ್ಕಿಗೆ ದಿವ್ಯ ಆಯುಧಗಳನ್ನು ನೀಡಿ ಆಶೀರ್ವದಿಸುತ್ತಾನೆ. ಇಂತಹ ಮತ್ತಷ್ಟು ಪೌರಾಣಿಕ ಕಥೆಗಳಿಗಾಗಿ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.